ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರ್ಪಡಿಸುವ ವಿಚಾರವಾಗಿ ಸಾಕಷ್ಟು ಪರ ವಿರೋಧಗಳು ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ವಿವಿಧ ಕನ್ನಡ ಸಂಘಟನೆ, ಕಾರ್ಮಿಕ ಸಂಘಟನೆ ಹಾಗೂ ರೈತ ಸಂಘಟನೆಗಳು ನೆಲಮಂಗಲ ತಾಲೂಕಿಗೆ ಸೋಲೂರು ಸೇರ್ಪಡೆಗೊಳ್ಳುವುದರ ವಿಚಾರವಾಗಿ ಭಾರೀ ವಿರೋಧ ವ್ಯಕ್ತಪಡಿಸಿ ಬೀದಿಗೆ ಇಳಿದಿದ್ದರೆ, ಇದಕ್ಕೆ ಉದಾಹರಣೆಯಂತೆ ಸೆಪ್ಟೆಂಬರ್ ಇಪ್ಪತ್ತಾರರಂದು ಮಾಗಡಿ ಪಟ್ಟಣದ ಕಲ್ಯಾ ಗೇಟ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಸಾವಿರಾರು ಮಂದಿ ಜಾಥಾ ನಡೆಸಿ ತಹಶೀಲ್ದಾರ್ ಶರತ್ ಕುಮಾರ್ಗೆ ಮನವಿಯನ್ನ ಸಲ್ಲಿಸಿ ಸೋಲೂರು ರಸ್ತೆ ತಡೆ ನಡೆಸಿ ಹೋರಾಟದ ಕಿಚ್ಚಿಗೆ ಚಾಲನೆ ನೀಡಲಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ್ ನೆಲಮಂಗಲ ಶಾಸಕ ಶ್ರೀನಿವಾಸ್ ವಿರುದ್ಧ ಕೆಂಡಾಮಂಡಲರಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಐತಿಹಾಸಿಕವಾಗಿ ನೋಡಿ, ಸೋಲೂರು ಸಿದ್ದಪ್ಪನವರು ನಮ್ಮ ಮಾಗಡಿ ಕ್ಷೇತ್ರಕ್ಕೆ ಶಾಸಕರಾದಂಥವ್ರು.
ಹೌದು,
ಹಾಗಾಗಿ ಒಳ್ಳೆ ಸಂಬಂಧ ಇದೆ. ಈಗೇನೋ ಸ್ವಲ್ಪ ಅಲ್ಲಿ ಈಗ ಒಂದು ತಾಲೂಕಾಗಿ ಮಾಗಡಿ ತಾಲೂಕಿಗೆ ಆಡಳಿತದಲ್ಲಿ ವಿಧಾನಸಭಾ ಕ್ಷೇತ್ರ ಬೇರೆ ಇರ್ಬೋದು, ಆಡಳಿತದಲ್ಲಿ ಮಾಗಡಿ ವಿಧಾನಸಭಾ ಕ್ಷೇತ್ರ ಸೇರಿದೆ.
ಅವಿನಾಭಾವ ಸಂಬಂಧ ಇದೆ. ಮಾಡಿ.
ಹಾಗಾಗಿ ಇದನ್ನು ಈಗಾಗಲೇ ಡಿಲಿಮಿಟೇಷನ್ ಇನ್ನೊಂದು ಮತ್ತೊಂದೆಲ್ಲ ಬರ್ತಿರ್ತದೆ. ಯಾಕೆ ತಿರ್ಗ ತಿರ್ಗ ಗೊಂದಲ ಮಾಡ್ತೀರಾ? ಶಾಸಕರೇ ಬಾ ಒಳ್ಳೆ ಕೆಲಸ ಮಾಡಲಿಕ್ಕೆ ಮೊದ ಮೊದಲನೇ ಪ್ರಥಮ ಬಾರಿಗೆ ಶಾಸಕರಾಗಿದ್ದೀರ, ಭಾಳಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಇದೆ. ಅರ್ಜೆಂಟಲ್ಲಿ ಇರಬೇಡಿ, ಎಲ್ಲರನ್ನೂ ಪ್ರೀತಿಸಿ.
ಹಾಂ.
ನೀವು ತೊಗೊಳೋದ್ರಿಂದ ಏನು ನಿಮಗೇನು ನಿಮಗೇನು ಹೆಚ್ಚು ಓಟೇನು ಕೊಡಲ್ಲ ಯಾರು. ಇನ್ನೂ ನೆನಪಿಸ್ಕೊಂಡು ನೆನಪಿಸ್ಕೊಂಡು ನಿಮ್ಗೆ ಯಾವ ಪಾಠ ಕಲಿಸ್ಬೇಕೋ ಜನ ಏನು ಕೊಡಬೇಕೋ
ಕೊಡ್ತಾರೆ.
ಮತದಾನ ಇದ್ದಾಗ ಕೊಡ್ತಾರೆ.
ಹ್ಞೂ.
ಅದಕ್ಕೆ ಅವಕಾಶ ಕೊಡಬೇಡಿ, ಪ್ರೀತಿಸಿ, ಯಾವುದನ್ನು ಪ್ರತಿಷ್ಠೆಯಾಗಿ ತಗೋಬೇಡಿ. ಸಮಾಧಾನದಲ್ಲಿ ಹೋಗಿ ಸಮಾಧಾನದಲ್ಲಿ ಬೆರೆತು ಮಾಡಿ ಜನರು ಪ್ರೀತಿ ವಿಶ್ವಾಸ ಗಳಿಸ್ಕೊಳ್ಳಿ. ಅಧಿಕಾರ ಇದೆ ಅಂತ ಚಲಾಯಿಸೋಕೆ ಹೋಗ್ಬೇಡಿ. ಅಧಿಕಾರ ಜನ ಕೊಟ್ಟಿರೋದು. ಆ ಕೊಟ್ಟಿರೋಂಥ ಅಧಿಕಾರವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಜನ ಪರವಾಗಿ ಕೆಲಸ ಮಾಡಿದ್ರೆ ತಾನಾಗಿ ತಾನೇ ನೀವೇ ಹೀರೋ ಆಗ್ತೀರ.
ಆದರೂ ನಾವು ಸಂಪುಟದಲ್ಲಿ ಅದು ಅದು ತೀರ್ಮಾನ ಆಗಿದೆ.
ಸಂಪ್ ಹೌದು, ಸಂಪುಟದಲ್ಲಿ ತೀರ್ಮಾನ ಆಗ್ಲಿಕ್ಕೆ ಯಾರು ಒತ್ತಾಯ ಮಾಡಿದವರಣ್ಣ?
ಹೌದು.
ಇಲ್ಲಿ ಒಂದು ಕಡೆ ಕಾಪಾಡ್ಕೊಳ್ಬೇಕಾದವರು ಕಾಪಾಡ್ಕೊಳ್ತಿಲ್ಲ, ಇನ್ನೊಂದು ಕಡೆ ಅವರು ಹೊತ್ಕೊಂಡು ಹೋಗ್ತಿದ್ದಾರೆ. ಸ್ವಲ್ಪ ಏನಾರು ಸಮಾಧಾನವಾಗಿ ನಿಂತ್ಕೊಂಡು, ಇವತ್ತೇನು ನೆಲಮಂಗಲ ಜೊತೆ ನಾವು ಅವ್ರೇನು ಸೇರಬಾರ್ದು ಅಂತಲ್ಲ, ಒಂದು ಐತಿಹಾಸಿಕವಾಗಿ ಒಂದು ಸಂಬಂಧ ಇದೆ, ಒಂದು ಸಂಬಂಧ ಇದೆ.
ಹ್ಞೂ.
ಈ ಡಿಲಿಮಿಟೇಷನ್ ಆಗ್ತಿರೋ ಸಂದರ್ಭದಲ್ಲಿ ಯಾರು ಯಾವ ದಿಕ್ಕಲ್ಲಿ ಏನು ಹೋಗುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ.
ಹ್ಞೂ.
ಸ್ವಲ್ಪ ಹೊತ್ತು ಕಾಯಿರಿ. ಮಾಗಡಿಗೂ ಒಂದು ದೊಡ್ಡ ಇತಿಹಾಸ ಇರುವಂಥ ಒಂದು ಜಾಗ, ಇದ್ರ ಜೊತೆ ಒಂದು ಸಂಬಂಧ ಬೆಳೆದಿದೆ.
ಹೌದು.
ಸೋಲೂರು ಸಿದ್ದಪ್ಪ ಸಿದ್ದಪ್ಪನಂಥವ್ರ ಕಾಲದಿಂದನೂ ಮಾಗಡಿ ಶಾಸಕರಾಗಿರುವಂಥವ್ರು.
ಹೌದು. ಹೌದು.
ಹಾಗಾಗಿ ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಜನರ ಭಾವನೆಯನ್ನು ಗೌರವಿಸುವಂಥ ಕೆಲಸ ಮಾಡಿ. ನೀವು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಏನು ಅಡಚಣೆ ಇಲ್ವಲ್ಲ, ಅಭಿವೃದ್ಧಿ ಕೆಲಸ ಮಾಡಿ. ನಿಮ್ಮದೇ ಸರ್ಕಾರ, ನೀವೇನು ಪ್ರತಿಪಕ್ಷದಲ್ಲಿಲ್ಲ, ಆಡಳಿತ ಪಕ್ಷದಲ್ಲಿದ್ದೀರಾ. ಇಲ್ಲಿರೋರು ಆಡಳಿತ ಪಕ್ಷದಲ್ಲೇ ಇದ್ದಾರೆ, ಇಬ್ಬರು ಇದ್ದೀರಾ. ಒಳ್ಳೆ ಕೆಲಸ ಮಾಡಿ, ಇಂಥ ಕಡೆ ಎಲ್ಲ ಬನ್ನಿ, ಒಳ್ಳೆ ಕೆಲಸ ಮಾಡಿ, ಪ್ರತಿಮೆ ಕೆಲಸವನ್ನು ಪೂರೈಸಿ. ಇವನ್ನೆಲ್ಲ ಮಾಡಿದ್ರೆ ನಿಮ್ಗೆ ಜನ ಒಳ್ಳೇದು ಮಾಡ್ತಾರೆ.
ಆದರೂ Guarantee ಜೊತೆಗೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ ಸರ್.
Okay, thank you sir.
ಹ್ಞೂ, ಮಾಡ್ತಾರೆ ಮಾಡ್ತಾರೆ ಸರ್.
ಹ್ಞೂ, ಏನು ಏನು ಅಭಿವೃದ್ಧಿ ಮಾಡ್ಕೊ, ಅವ್ರ ಅಭಿವೃದ್ಧಿ ಕೇಳ್ತಿಲ್ಲ ನಾನು, ಜನರ ಅಭಿವೃದ್ಧಿ ಮಾಡಿ ಅಂತ ಕೇಳಿದ್ದೀವಿ.
ಐದು ಗ್ಯಾರಂಟಿ ಜೊತೆಗೂ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಕ್ಷೇತ್ರಗಳನ್ನು.
ಅವ್ರು ಏನು ಹೇಳ್ತಾರೆ, ಗ್ಯಾರಂಟಿನೇ ಅಭಿವೃದ್ಧಿ ಅಷ್ಟೇ, ಅದೇ ನಮಗೆ ಗ್ಯಾರಂಟಿ ಅಂತ ಹೇಳ್ತಾರೆ. ಗ್ಯಾರಂಟಿ ಬಗ್ಗೆ ನಮಗೇನು ವಿರೋಧ ಇಲ್ಲ, ಗ್ಯಾರಂಟಿಗಳನ್ನ ಕೊಡಿ. ಆದರೆ ತಿಂಗ್ ತಿಂಗಳು ಕೊಡಿ ಅಂದರೆ ಏನು ಹೇಳ್ತೀರಾ?
ಹ್ಮ್ ನಾವೇ
ಅಹಂಕಾರದ ಮಾತಾಡ್ತೀರಾ. ಏನು ಸಂಬಳನೇನ್ರಿ? ಏನು ಇವ್ರ ಮನೆ ದುಡ್ಡು ಕೊಡ್ತಿದ್ದಾರೆ ಇವರು, ಮಂತ್ರಿಗಳು ಮುಖ್ಯಮಂತ್ರಿಗಳು ಇವ್ರ ಮನೆ ದುಡ್ಡು ಕೊಡ್ತಾರೆ. ಸರ್ಕಾರ ದುಡ್ಡನ್ನ ತಿಂಗ್ ತಿಂಗಳು ಕೊಡೋಕ್ಕೇನಪ್ಪ? ಬಂದಂಗೆ ಬಂದಂಗೆ ಏನೋ ಜಮಾ ಆದಂಗೆ ನೋಡ್ಕೊಂಡು ಜಮಾ ಆಗಲ್ವಾ?
ಆಗುತ್ತೆ.
ಸರ್ಕಾರದಲ್ಲಿ ವರ್ಷಕ್ಕೆ ಒಂದು ನಲವತ್ತೈದು ಸಾವಿರ ಕೋಟಿ ಕೊಡಲಿಕ್ಕೆ, ವಿತರಣೆ ಮಾಡಲಿಕ್ಕೆ ಜನಕ್ಕೆ, ಬಡ ಜನರು ಕಷ್ಟದಲ್ಲಿರೋರಿಗೆ ತಿಂಗ್ ತಿಂಗಳಿಗೆ ಹಣ ಬಂದರೆ ಅವ್ರು ಅದನ್ನ ನೋಡ್ಕೊಂಡು ಅದ್ರ ಪ್ರಕಾರವಾಗಿ ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಯಾವತ್ತೋ ನೀವು ಕಾಟಾಚಾರಕ್ಕೆ ಕೊಟ್ಟರೆ, ಒಂದು ದಿನಕ್ಕೆ ಯಾವತ್ತೋ ಒಂದು ಐದು ತಿಂಗಳು ನಾಲ್ಕು ತಿಂಗಳು ಸೇರಿಸ್ಬಿಟ್ಟು ಒಟ್ಟಿಗೆ ಕೊಟ್ಟರೆ ಏನಾಗುತ್ತೆ? ಅದು ಬಳಕೆ ಆಗುತ್ತೆ ಜನಕ್ಕೆ, ಸಮಸ್ಯೆಗೆ ಸಿಲುಕುವಂಥದ್ದಾಗುತ್ತೆ. ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡು ಗ್ಯಾರಂಟಿ ಬಗ್ಗೆ ನಿಮಗೆ ಗೌರವ ಇರೋರು, ವಿಶ್ವಾಸ ಇರೋರು ಅದಕ್ಕೆ ಒಂದು ಒಂದು ಉತ್ತಮವಾಗಿ ಕಾರ್ಯರೂಪಕ್ಕೆ ತನ್ನಿ, ಅನುಷ್ಠಾನ ಮಾಡಿ. ಅಷ್ಟು ಅಭಿಮಾನ ಇದ್ದಾಗ, ಅಭಿಮಾನ ಇಟ್ಕೊಂಡಾಗ ಅಷ್ಟೇ ಅಭಿಮಾನದಿಂದ ಗೌರವದಿಂದ ಜನಕ್ಕೆ ಅನಾನುಕೂಲತೆ ಆಗದ ರೀತಿಯಲ್ಲಿ ತಿಂಗ್ ತಿಂಗಳಿಗೂ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಿ. ಆಗ ಜನ ಇನ್ನೂ ನಿಮಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಒಳ್ಳೆಯದು, ಈಗ ಗ್ಯಾರಂಟಿನೇ ಅಭಿವೃದ್ಧಿ ಅಂತ ಹೇಳಿದ್ದೀರಾ, ಅದನ್ನೂ ಸಹ ಸರಿಯಾಗಿ ಮಾಡಿ ಅಂತಲೂ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ.
Okay, thank you, thanks.